Hello everyone, welcome back to our channel Anushruthi Art Zone. Friends, ಈಗಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ಹಳೆ ಶರ್ಟ್ಗಳನ್ನು ಯೂಸ್ ಮಾಡಿಕೊಂಡು ನಾವು ಯಾವ ಥರ ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಬಹುದು ಅಂತ ಹೇಳಿ ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಅಂತೂ ಹೆಣ್ಮಕ್ಳಿಗೆ ಇಷ್ಟ ಆಗೇ ಆಗುತ್ತೆ. ಏನಪ್ಪ ಇದು ಶರ್ಟನ್ನು ತೋರಿಸ್ಬಿಟ್ಟು ಹೆಣ್ಮಕ್ಳಿಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀರಾ? ಇದರಲ್ಲಿ ನಾವು ಏನು ಮಾಡ್ತೀವಿ ಅನ್ನೋದು ಇವಾಗ ಇಂಪಾರ್ಟೆಂಟ್ ಆಗುತ್ತೆ. ನೋಡಿ, ಶರ್ಟನ್ನು ನಾನು ಹಳೆ ಶರ್ಟನ್ನು ತೊಗೊಂಡ್ಬಿಟ್ಟು ಅದನ್ನು ನಾನು ಸ್ಲೀವ್ಸನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಶರ್ಟು ಹಳೇದಾಯಿತು ಅಂತನೋ ಅಥವಾ ಏನಾದರೂ ಕಲೆ ಹತ್ತಿದೆ ಅಂತನೋ ಅಥವಾ ಐರನ್ ಮಾಡುವಾಗ ಸ್ವಲ್ಪ ಏನಾದರೂ ಬಿಸಿ ಜಾಸ್ತಿ ತಾಗ್ತು ಅಂತನೋ, ಈ ರೀತಿ ಹಲವಾರು ಕಾರಣಗಳಿಂದ ನಾವು ಶರ್ಟ್ಗಳನ್ನು ಹಾಗೆ ಬಿಟ್ಬಿಡ್ತೀವಿ ಅಲ್ವಾ? ಅವುಗಳನ್ನು ಬೇಡ ಅಂತ ಹೇಳಿ ಹಾಗೆ ಬಿಸಾಕ್ಬಿಡ್ತೀರಾ. ಬಿಸಾಕೋ ಬದಲು ಈ ರೀತಿ ಒಂದು ಒಳ್ಳೆಯ ವಸ್ತುನ ನೀವು ರೆಡಿ ಮಾಡ್ಕೋಬಹುದು. ಏನಪ್ಪ ಅಂದರೆ ನೋಡಿ, ಎರಡೂ ಕಡೆನೂ ನಾನೀಗ ಸ್ಲೀವ್ಸನ್ನು ಕಟ್ ಮಾಡ್ಕೊಂಡಿದ್ದೀನಿ. ಸ್ಲೀವ್ಸ್ ಕಟ್ ಮಾಡಿಕೊಂಡ್ರ ನಂತರ ಈ ಕಾಲರಿನ ಹಿಂಬದಿಯಲ್ಲಿ ಇರುತ್ತಲ್ಲ, ಹಿಂಬದಿಯ ಭಾಗವನ್ನು ಮತ್ತೆ ನಾವು ಕಟ್ ಮಾಡಬೇಕು. ನೋಡಿ, ಈಗ ನಾನು ಅದಕ್ಕಾಗಿ ಮೇಲ್ಗಡೆ ನೋಡಿ ಕಾಲರ್ ಇರಬೇಕು, ಕಾಲರ್ ಇದ್ದು ನೆಕ್ಸ್ಟ್ ಹಿಂದ್ಗಡೆ ಅದನ್ನು ಕಟ್ ಮಾಡ್ಕೋಬೇಕು ನಾವು. ನೋಡಿ, ಈ ರೀತಿ ನಾನೀಗ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಆ ರೀತಿ ನೀವು ಕೂಡ ಕಟ್ ಮಾಡ್ಕೋಬಹುದು. ನೋಡಿ, ಈ ರೀತಿ ಹೀಗೆ ಕಟ್ ಮಾಡಿಕೊಂಡು ಫುಲ್ ಫ್ರಂಟ್ ಭಾಗ ಮಾತ್ರ ಬೇಕು ನಮಗೆ, ಈ ಶರ್ಟಿನ ಫ್ರಂಟ್ ಭಾಗ ಮಾತ್ರ ಬೇಕು. ನೋಡಿ, ಹಿಂಬದಿಯ ಭಾಗವನ್ನು ನಾವೀಗ ಕಟ್ ಮಾಡಿ ತೆಗೆದು ಬಿಡೋಣ. ಇದನ್ನು ಮತ್ತೆ ಇನ್ನೇನಕ್ಕಾದರೂ ಉಪಯೋಗಿಸೋಣ, ಅದನ್ನು ಕೂಡ ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ತೀನಿ. ಹಾಗೆಯೇ ಸೈಡ್ ಭಾಗವನ್ನು ಕೂಡ ನಾನೀಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಹಳೆ ಶರ್ಟ್ಗಳಿಂದ ಯಾವ್ಯಾವ ರೀತಿ ನಮಗೆ ಅನುಕೂಲ ಇದೆ ಅಂತ ಹೇಳಿ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ತುಂಬಾ ವಿಡಿಯೋಸ್ ಬಂದಿದ್ದಾವೆ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ. ಹಾಗೆಯೇ ಹಳೆ ನೈಟಿನ ಯೂಸ್ ಮಾಡಿಕೊಂಡು ಒಂದು ಫ್ಲೋರ್ ಸೋಫಾನ ರೆಡಿ ಮಾಡಿದ್ವಿ. ಅದಕ್ಕೆ 7.5 ಲಕ್ಷ ಜನ ನಮಗೆ ನೋಡಿಬಿಟ್ಟು ಚೆನ್ನಾಗಿದೆ ಅಂತ ಹೇಳಿ ಹಾರೈಸಿದ್ದೀರಾ. ನಮಗೂ ಕೂಡ ತುಂಬಾ ಖುಷಿಯಾಗಿದೆ. ಯಾರು ನೋಡಿಲ್ವೋ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಒಮ್ಮೆ ಚೆಕ್ ಮಾಡಿ. ನೋಡಿ, ಈಗ ಫ್ರಂಟ್ ನಮ್ದೇನಿತ್ತಲ್ಲ ಶರ್ಟಿನ ಭಾಗ, ಫ್ರಂಟ್ ಫೇಸಿಂದು ಫುಲ್ ನಾನೀಗ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ನಾವೇನು ಸ್ಲೀವ್ಸ್ ಕಟ್ ಮಾಡ್ಕೊಂಡಿದ್ವಲ್ಲ ಅದರಲ್ಲಿ ಅಥವಾ ಬ್ಯಾಕ್ ಸೈಡ್ ಒಂದು ನಿಮ್ಮ ಬಟ್ಟೆ ಇತ್ತಲ್ಲ, ಈ ಶರ್ಟಿನ ಬ್ಯಾಕ್ ಸೈಡ್ ಬಟ್ಟೆ, ಅದರಲ್ಲಾದರೂ ಅಷ್ಟೇ 2 ಪೀಸು ಕಟ್ ಮಾಡ್ಕೋಬೇಕು ಬಟ್ಟೆ. ಇವಾಗ ನೋಡಿ, ಈ ರೀತಿ ನಾನೀಗ ಹಿಂಬದಿಯ ಬಟ್ಟೆಯಲ್ಲಿ, ಶರ್ಟಿನ ಹಿಂಬದಿಯ ಬಟ್ಟೆಯಲ್ಲಿ ನಾನೀಗ 2 ಪೀಸಿನಷ್ಟು, ಎರಡು ಆ ಕಡೆ ಈ ಕಡೆ 2 ಪೀಸ್ನಷ್ಟು ನಾನೀಗ ಬಟ್ಟೆನ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ನೋಡಿ, ಈ ರೀತಿ ಎರಡು ನಾನು ಪೀಸನ್ನು ಈಗ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದನ್ನು ಆ ಸೈಡ್ ಮತ್ತು ಈ ಸೈಡ್ ನಾನೀಗ ಅಟ್ಯಾಚ್ ಮಾಡ್ತೀನಿ. ಅದಕ್ಕಾಗಿ ಸೂಜಿ ದಾರಾನ ತೊಗೊಂಡ್ಬಿಟ್ಟು ನಾನು ಕೈಯಲ್ಲೇ ಹೊಲಿಗೆ ಹಾಕ್ತಾ ಇದ್ದೀನಿ. ಇದನ್ನು ನೋಡಿದ ಕೂಡಲೇ ಗೊತ್ತಾಗ್ತಿರ್ಬೋದು ನಾವೀಗ ಏನು ರೆಡಿ ಮಾಡ್ತಿದ್ದೀವಿ ಅಂತ ಹೇಳಿ. ಎಸ್, ಏಪ್ರಾನ್ ಎಲ್ಲ ಮಹಿಳೆಯರಿಗಂತೂ ಮನೆಯಲ್ಲಿ ಇದು ಬೇಕೇ ಬೇಕು ಅಲ್ವಾ? ತುಂಬಾ ಈಸಿಯಾಗಿ ಸ್ವಲ್ಪ ಕೂಡ ದುಡ್ಡು ವೇಸ್ಟ್ ಮಾಡ್ದೇ ಅಂಗಡಿಯಿಂದ ತರೋ ಬದಲು ಮನೆಯಲ್ಲೇ ವೇಸ್ಟ್ ಅಂತ ಬಿಸಾಕುವ ವಸ್ತುವಿಂದ ತುಂಬ ಚೆನ್ನಾಗಿ ರೆಡಿ ಮಾಡ್ಕೋಬಹುದು ಅಂತ ತಿಳ್ಕೊಂಡ್ರಿ ಅಲ್ವಾ? ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಬೇಕು, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಹೆಚ್ಚಿಗೆ ಟೈಮ್ ವೇಸ್ಟ್ ಮಾಡ್ದೇ, ದುಡ್ಡು ವೇಸ್ಟ್ ಮಾಡ್ದೇ, ದುಡ್ಡು ಉಳಿತಾಯ ಮಾಡಿಕೊಂಡು ಯಾವ ರೀತಿ ನಾವು ಒಂದು ಒಳ್ಳೆಯ ವಸ್ತುನ ರೆಡಿ ಮಾಡಿದ್ವಿ ಅಂತ ಹೇಳಿ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಯಿತು ಅಲ್ವಾ ಫ್ರೆಂಡ್ಸ್? ಇದಲ್ಲದೆ ಮತ್ಯಾವ್ಯಾವ ರೀತಿಯಲ್ಲಿ ನೀವು ಶರ್ಟ್ಗಳನ್ನು ರೀಯೂಸ್ ಮಾಡ್ತೀರಾ ಅಂತ ಹೇಳಿ ನಮಗೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಮಗೂ ಕೂಡ ಹೆಲ್ಪ್ ಆಗುತ್ತೆ. ನೋಡಿ, ಎರಡೂ ಕಡೆಯಲ್ಲೂ ಕೂಡ ನಾನು ಈಗ ಸ್ಟಿಚ್ ಮಾಡಿಕೊಂಡು ಹಾಕಿ ಕೂಡ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್. ನಾವು ಮನೆಗಳಲ್ಲಿ ಕೆಲಸ ಮಾಡುವಾಗ ಈ ರೀತಿ ಎಪ್ರಾನನ್ನು ಬಳಸಿದರೆ ನಮ್ಮ ಡ್ರೆಸ್ ಕೂಡ ಗಲೀಜಾಗೋದಿಲ್ಲ. ಓಕೆ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.